ತಾಲೂಕು ಆಡಳಿತ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಯಾದವ ಸಮುದಾಯದ ಸಹಯೋಗದಲ್ಲಿ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ದುಷ್ಟ ಸಂಹಾರ ಶಿಷ್ಟ ರಕ್ಷಣೆಗಾಗಿ ಶ್ರೀಕೃಷ್ಣನ ಅವತಾರವನ್ನು ಭಗವಂತ ಎತ್ತಿದ್ದು ನಿಜವಾದರೂ ಆತ ಜನಸಾಮಾನ್ಯರಲ್ಲಿ ಜನಸಾಮಾನ್ಯನಾಗಿ ಬದುಕಿದ. ಶ್ರೀಕೃಷ್ಣ ಪರಮಾತ್ಮನ ಜನನ ಜೀವನ ಎಲ್ಲವೂ ರೋಚಕ ಹಾಗೂ ನಮ್ಮ ಬದುಕಿಗೆ ಮಾರ್ಗದರ್ಶನ ಎಂದು ತಿಳಿಸಿದರು.
ಭಕ್ತಿ ಒಂದಿದ್ರೆ ಸಾಕು. ಅದಕ್ಕೆ ಕುಚೇಲನ್ ಎಕ್ಸಾಂಪಲ್ ಆಗಿರ್ಬೋದು, ದಾಸಶ್ರೇಷ್ಠ ಕನಕದಾಸರದಾಗಿರ್ಬೋದು, ಹಾಗೂ ಅವ್ರನ್ನ ವಿರೋಧ ಹಾಕೊಂಡಂತ ಕಂಸನ ಉದಾಹರಣೆನೂ ಕೂಡ ಆಗಿರ್ಬೋದು. ಕೃಷ್ಣನ್ನ ಕಟ್ಟಕ್ ಹೋಗ್ತಾರೆ. ಕೃಷ್ಣ ಹುಟ್ಟಕ್ಕಿಂತ ಮುಂಚೆನೆ ತಂದೆ ತಾಯಿನ ಜೈಲಲ್ಲಿ ಇಟ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮನ ರಕ್ಷಣೆ ಅಂದ್ರೆ ಇದು ರಿಸ್ಟ್ರಿಕ್ಟ್ ಮಾಡಕ್ ಹೋಗ್ತಾರೆ. ಆದ್ರೂ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ಬಾಲಗೋಪಾಲನಿದ್ದಾಗ್ಲೇ, ಬಾಲಕೃಷ್ಣ ಇದ್ದಾಗ್ಲೇ ಕಂಸನನ್ನ ವಧೆ ಮಾಡ್ತಾನೆ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಶಕ್ತಿ ಎಷ್ಟಿದೆ ಅಂತ ನೀವು ಅರ್ಥಕೊಳ್ಬೇಕಾಗತ್ತೆ. ಅರ್ಥಕೊಳ್ಳೋದಲ್ಲ, ಅದು ಈ ಜೀವ ಇರೋದೇ ಅದಕ್ಕೆ ಅಂತ ನಾವು ಭಾವಿಸ್ಬೇಕು.
ಇಲ್ಲೇ ಇದೆಯಾ ಅಂತ ನೀನು ಯಾಕಪ್ಪ ಹುಡುಕೆ ಬಂದಿದ್ಯಾ? ನಿನ್ನ ಜನ್ಮ ಕೊಟ್ಟ ತಂದೆ ತಾಯಿನೇ ನಾನು ಇದ್ದೀನಿ ನೋಡಪ್ಪ ಅಂತ ಹೇಳಿದೆ, ನೀನು ಅಲ್ಲಿ ನೋಡ್ಲಿಲ್ಲ. ನಿನ್ನ ಗುರು ಹಿರಿಯ ಪಾಠ ಕಲಿಸಂತ ಗುರು ಹಿರಿಯರು ನಾನು ಅಲ್ಲೇ ಇದ್ದೀನಿ ಅಲ್ಲಿ ನೋಡಯ್ಯ ಅಂತ ಹೇಳಿದೆ, ನೀನು ಅಲ್ಲೂ ನೋಡ್ಲಿಲ್ಲ. ನಿನ್ನ ಸಮಾಜದಲ್ಲಿ ನಿನ್ಗೆ ಯಾರೇ ಸಹಾಯ ಮಾಡಿದ್ರು ಅವರಲ್ಲಿ ನಾನು ಕಾಣ್ತೀನಿ ಕಣಪ್ಪ ನೋಡಪ್ಪ ಅಂತ ಹೇಳಿದೆ, ನೀನು ಅಲ್ಲೂ ನಾನು ನೋಡ್ಲಿಲ್ಲ. ನೀನು ಅಲ್ಲೆಲ್ಲ ನೋಡ್ದಲೇ ಬಂದ್ಬಿಟ್ಟು ಇಲ್ಲಿ ದೊಡ್ಡ ವಿಗ್ರಹ ಮಾಡಿ ಗಾರ್ಡನ್ ಬೀಗ ಹಾಕೊಂಡು ನನ್ನ ಮೇಲೆ ಕೂಡ ಹಾಕಿದ್ರೆ ನಾನು ಹೆಂಗೋ ನಿನಗೆ ದರ್ಶನ ಕೊಡ್ಲಿ ಅಂತ ಹೇಳ್ತಾನೆ ಅವ್ನು. ಅಂದ್ರೆ ಭಗವಂತ ಎಲ್ಲ ಕಡೆನೂ ಇದ್ದಾನೆ.
ಭಗವಂತನೇ
ತಂದೆ ತಾಯಿನಲ್ಲಿ ಭಗವಂತ ಇದ್ದಾನೆ ಪರಮಾತ್ಮ, ನಮ್ಮ ಅಕ್ಷರ ಕಲಿಸೋ ಗುರುಗಳಲ್ಲಿ ಇದ್ದಾನೆ, ನನಗೆ ಕಷ್ಟದಲ್ಲಿ ಸಹಾಯ ಮಾಡಿರಂತಲೂ ದೇವರಿದ್ದಾನೆ, ಅವನೇ ಇಲ್ಲ ಅಲ್ಲೇ ಇದ್ದಾನೆ. ಸೊ ಅದನ್ನ ನೋಡೋಂಥ ಮನಸ್ಸು, ಅದನ್ನ ನೋಡೋ ಅಂತ ಒಂದು ವಾತಾವರಣ ನಮ್ಮಲ್ಲಿ ಬರಬೇಕು, ಆ ಮನಸ್ಥಿತಿ ಮನುಷ್ಯನಲ್ಲಿ ಬರಬೇಕು. ಆಗ ಬಂದಾಗ ಸುಮಾರು ಸಮಸ್ಯೆಗಳಿಗೆ ಭಗವಂತ ಇವತ್ತೇನ್ ಹೇಳಿದಾನೆ, ಭಗವಂತನ ಆ ಭಗವದ್ಗೀತೆ ಸಾರನ್ನ ತಿಳ್ಕೊಂಡ್ಬಿಟ್ರೆ ಸುಮಾರು ಸಮಸ್ಯೆಗಳು ಸಮಾಜದಲ್ಲಿ ಪರಿಹಾರ ಅಲ್ಲೇ ಇದೆ.
ಶ್ರೀಕೃಷ್ಣನನ್ನ ವಿವಿಧ ಆಯಾಮಗಳಲ್ಲಿ ನಾವು ನೋಡಬಹುದು. ಇವಾಗ ಆ ಮಗು ಕೃಷ್ಣನ ವೇಷ ಹಾಕಿದ್ರೆ ಇದು ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಬಂದಿದ್ದೇನೋ ಅನ್ನೋ ಹಾಗೆ.
ಬಾಲಕರಲ್ಲಿ ಬಾಲಕ, ಆವಾಗಲೇ ಅವರ ಅಮ್ಮನಿಗೆ ವಿಶ್ವರೂಪ ತೋರಿಸಿದಂತ ಮಹಾನ್ ಸಾಧಕ. ಅದಕ್ಕೆ ಅವನ್ನ ಜಗದೋದ್ಧಾರಕ, ಆಡಿಸಿದಳ ಶೋಧೆ ಜಗದೋದ್ಧಾರಕನನ್ನ ಅಂತ. ಆ, ವಿಶ್ವರೂಪವನ್ನು ತೋರಿಸುವ ತೋರಿಸಿದಾಗ ಅವರಮ್ಮನಿಗೆ ಆವಾಗ ಗೊತ್ತಾಗುತ್ತೆ ಕೃಷ್ಣನ ಶಕ್ತಿ ಏನು, ಕೃಷ್ಣನ ಮಹಾತ್ಮೆ ಏನು ಅಂತಕ್ಕಂಥದ್ದು. ಯಾಕೆ ಇದರ ಆಚರಣೆ ಇದಕ್ಕೆ ಯಾವಾಗ ಅರ್ಥ ಬರುತ್ತೆ ಅಂದ್ರೆ ಈ ತತ್ವಗಳನ್ನ ನಾವು ಅಳವಡಿಸಿಕೊಂಡಾಗ ಮಾತ್ರ. ಕೃಷ್ಣನಿಗೆ ಯಾಕೆ ಅಷ್ಟೊಂದು ಇತ್ತು ಶಕ್ತಿ ಇತ್ತು ಅಂತಂದ್ರೆ ಆತನಲ್ಲಿದ್ದಂಥ ವಿದ್ವತ್ತು, ಆತ ಅಧ್ಯಯನ ಮಾಡಿದಂತ ಕಲ್ತಂತ ಗುರುಗಳ ಮಹಾತ್ಮ್ಯ.
ಇನ್ನು ಇದೇ ಸಂದರ್ಭದಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ರಾಮ್ಪ್ರಸಾದ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಟಿಸಿ ರಾಮಯ್ಯ, ಸಮುದಾಯ ಮುಖಂಡರಾದ ವೆಂಕಟೇಶ್, ಕಸಾಪ ಅಧ್ಯಕ್ಷ ಈರಣ್ಣ, ಬೆಸ್ಕಾಂ ಪುಟ್ಟಣ್ಣ, ಆನಂದ್ ಕುಮಾರ್, ನರೇಂದ್ರ ಕುಮಾರ್, ರಾಮಕೃಷ್ಣಯ್ಯ, ಕೃಷ್ಣಯ್ಯ, ಮುತ್ತುರಾಜ್, ನಾಗರಾಜು ಸೇರಿದಂತೆ ಇತರರು ಹಾಜರಿದ್ದರು.